ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, so just for three hundred ರುಪೀಸಿಗೆ personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ relationship, career, marriage, third party situation ಬಗ್ಗೆ, ಎಕ್ಸ್ Person ಬಗ್ಗೆ, ನಿಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ ಆ್ಯಂಡ್ ಕ್ಲಾರಿಟಿ ಬೇಕು, ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಆ್ಯಂಡ್ ಗೈಡೆನ್ಸ್ ಬೇಕು ಅಂತಂದ್ರೆ ಡೆಫಿನೆಟ್ಲಿ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನಿಮಗೆ ಹೆಲ್ಪ್ ಆಗುತ್ತೆ. ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ತ್ರೀ ಹಂಡ್ರೆಡ್ ರುಪೀಸ್ ಅಂತ ಹೇಳಿ ನಾನು ವಾಯ್ಸ್ ನೋಟ್ ಆ ಥರ ಏನೂ ಇರಲ್ಲ, ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ಫೋನಲ್ಲೇ ನಿಮಗೆ ರೀಡಿಂಗ್ಸ್ನ ಹೇಳೋದು. ಸೊ ತ್ರೀ ಹಂಡ್ರೆಡ್ ರುಪೀಸ್ ಅಲ್ಲಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ನಿಮ್ಮ ಕನ್ಫ್ಯೂಷನ್ಸ್ ಎಲ್ಲಾನು ಕ್ಲಾರಿಟಿನಲ್ಲಿ ನಾನು ಹೇಳ್ತೀನಿ. So yes guys, three hundred rupees reading ಬಂದು May twentieth ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮೆಲ್ಲರಿಗೂ ಇರುತ್ತೆ. ನೀವು after May twenty first twenty second call ಮಾಡ್ತೀರಾ ಅಂದ್ರೆ so three hundred rupees package ಏನಿದೆ ಅದು ಕಂಪ್ಲೀಟ್ ಆಗಿ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಬಂದು ತುಂಬಾನೇ ಸೆನ್ಸಿಟಿವ್ ಟಾಪಿಕ್. ಯಾಕಂತಂದ್ರೆ ತುಂಬಾ ಜನ ಈ ಒಂದು ವಿಡಿಯೋನ ಹೈಲಿ ಡಿಮ್ಯಾಂಡ್ ಮಾಡಿದೀರಾ. ತುಂಬಾ ಜನ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ, ನನ್ನ ಹಸ್ಬೆಂಡ್ ನನ್ನ ವೈಫ್, ಸೊ ನಮ್ಮಿಂದ ದೂರ ಆಗಿದ್ದಾರೆ. ಸೊ ನಮ್ ಒಂದೇ ಮನೆಯಲ್ಲಿ ಇದ್ರೂ ಕೂಡ ನನ್ನ ಹಸ್ಬೆಂಡು ನನ್ನ ವೈಫು ಬೇರೆಯವ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಬೇರೆಯವ್ರ ಜೊತೆಗೆ ಅಫೇರ್ ಅಲ್ಲಿ ಇದ್ದಾರೆ. ಸೊ ಆ ಒಂದು ವ್ಯಕ್ತಿ ನಮ್ಮ ಇಬ್ಬರಿಂದ ಆಚೆ ಹೋಗ್ತಾರ, ಥರ್ಡ್ ಪಾರ್ಟಿ ಸಿಚುಯೇಷನ್ ರಿಮೂವ್ ಆಗುತ್ತಾ? ಸೊ ಬೇರೊಬ್ಬ ವ್ಯಕ್ತಿ ಜೊತೆಗೆ ನನ್ನ ಹಸ್ಬೆಂಡ್ ಅಂಡ್ ವೈಫ್ ಯಾರಿದ್ದಾರ ಆ ಒಂದು ವ್ಯಕ್ತಿ ನಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರ? ನಾವು ಒಬ್ರು ಒಂದೇ ಮನೆಯಲ್ಲಿ ಇದ್ರು ಒಬ್ರಿಗೊಬ್ರು ನಾವು ಮಾತಾಡಲ್ಲ, ನಮ್ಮಿಬ್ರು ಮಧ್ಯೆ ಯಾವ್ದೇ ರೀತಿ ಹಸ್ಬೆಂಡ್ ಅಂಡ್ ವೈಫ್ ಭಾವನೆಗಳೇ ಇಲ್ಲ. ನನ್ನ ಹಸ್ಬೆಂಡ್ ನನ್ನ ಬಿಟ್ಟು ಹೋಗ್ತಾ ಇದಾರೆ, ವೈಫ್ ನನ್ನ ಬಿಟ್ಟು ಹೋಗ್ತಾ ಇದಾರೆ, ಬೇರೊಬ್ಬ ವ್ಯಕ್ತಿ ಜೊತೆಗಿದ್ದಾರೆ, ಅವ್ರು ನನ್ನ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರ, ಥರ್ಡ್ ಪಾರ್ಟಿ ಸಿಚುಯೇಷನ್ ರಿಮೂವ್ ಆಗುತ್ತಾ ಅಂತ ಹೇಳಿ ಈ ಒಂದು ಟಾಪಿಕ್ ಬಗ್ಗೆ ತುಂಬಾ ಜನ ನಿನ್ನೆ ಮೊನ್ನೆ ಎಲ್ಲ ಕಮೆಂಟ್ಸ್ ಮಾಡಿದ್ರಿ. ಸೊ ಫೈನಲಿ ನಿಮ್ಮೆಲ್ಲರಿಗೋಸ್ಕರ ಸೆನ್ಸಿಟಿವ್ ಟಾಪಿಕ್ ಆಗಿದ್ರು ಕೂಡ ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಹೆಲ್ಪ್ ಆಗುತ್ತಂದ್ರೆ ನಾನು ಮಾಡ್ತಾ ಇದ್ದೀನಿ ಫಾರ್ the first time. ಬೇರೊಬ್ಬ ವ್ಯಕ್ತಿಯ ಜೊತೆಗೆ ನಿಮ್ಮ Person ಮಾಶ್ ಅಂದ್ರೆ ಲೈಕ್ ಎಕ್ಸ್ಟರ್ನಲ್ ಅಫೇರ್ಸ್ ಇರೋಂಥವ್ರಿಗೆ ಮಾತ್ರ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮಿಬ್ರ ಮಧ್ಯ ಯಾರಿದ್ದಾರೆ, ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ನಿಮ್ಮಿಂದ ದೂರ ಆಗ್ತಿದ್ದಾರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ, ಬೇರೊಬ್ಬ ವ್ಯಕ್ತಿ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮ ನಿಮ್ಮ ಜೀವನದಿಂದ, ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಜೀವನದಿಂದ ಆಚೆ ಹೋಗ್ತಾರ, ಥರ್ಡ್ ಪಾರ್ಟಿ ಸಿಚುಯೇಷನ್ ಎಲ್ಲ ರಿಮೂವ್ ಆಗಿ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ನಿಮ್ಗೆ ಟೈಮ್ ಕೊಡ್ತಾರ, ಮೊದ್ಲಿನ ತರ ಆಗ್ತಾರ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card King of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಕಿಂಗ್ ಆಫ್ ಕಪ್ಸ್ ಇದೆ ಅಂಡ್ ನೈನ್ ಆಫ್ ಕಪ್ಸ್ ಇದೆ, ಸೊ ತ್ರೀ ಆಫ್ ಕಪ್ಸ್ ಇದೆ, ಓಕೆ, ಫೈವ್ ಆಫ್ ಪೆಂಟಿಕಲ್ಸ್ ಇದೆ, ಕ್ವೀನ್ ಆಫ್ ಸೋರ್ಡ್ಸ್ ಮತ್ತೆ eight of wands. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮ್ಮಿಂದ ಏನ್ ದೂರ ಆಗ್ತಿದ್ದಾರೆ ಆಗ್ತಿದ್ದಾರೆ ನಿಮ್ಮ ಹಸ್ಬೆಂಡ್ ಅಂಡ್ ವೈಫು, ಬೇರೊಬ್ಬ ವ್ಯಕ್ತಿ ಜೊತೆಗೆ ಏನ್ ಸಂಬಂಧದಲ್ಲಿದ್ದಾರೆ, ಆ ತರ ಒಂದು ಸಂಬಂಧ, ಒಂದು ಎಕ್ಸ್ಟರ್ನಲ್ ಅಫೇರ್ ಏನಿದೆ ಅದೆಲ್ಲಾನು ಕೂಡ ರಿಮೂವ್ ಆಗಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮೊದ್ಲಿನ ತರ ಆಗ್ತಾರ, ನಿಮ್ಗೆ ಟೈಮ್ ಕೊಡ್ತಾರ, ನಿಮ್ಗೆ ಪ್ರೀತಿ ಮಾಡ್ತಾರ, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ತ್ರೀ ಆಫ್ ಕಪ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ ಅಂಡ್ ಕಿಂಗ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಗೈಸ್, ಸೊ ನೀವು ಯಾರೆಲ್ಲ ಈ ಒಂದು ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾ ಇದ್ರ, ನಿಮ್ಮಿಂದ ಏನ್ ನಿಮ್ಮ ವ್ಯಕ್ತಿ ದೂರ ಆಗ್ತಿದ್ದಾರೆ, ಡಿವೋರ್ಸ್ ಹಂತಕ್ಕೆ ನಮ್ಮ ಇಬ್ಬರ ಸಂಬಂಧ ಬಂದಿದೆ, ಸೊ ಬೇರೊಬ್ರಿಗೋಸ್ಕರ ನನಗೆ ಅನ್ಯಾಯ ಮಾಡ್ತಿದ್ದಾರೆ ನನ್ನ ಪಾರ್ಟ್ನರ್ ಅಂತ ನೀವೇನ್ ಹೇಳ್ತಾ ಇದ್ರ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮೊದ್ಲಿನ ತರ ಆಗ್ತಾರೆ, ನಿಮಗ್ ಟೈಮ್ ಕೊಡ್ತಾರೆ, ಮಾತಾಡಿಸ್ತಾರೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಆಕ್ಚುಲಿ ತುಂಬಾ ಬೇಗ ನಿಮ್ಮ ಲೈಫ್ ಅಲ್ಲಿ ಎಕ್ಸಿಟ್ ಕೂಡ ಆಗುತ್ತೆ, ರಿಮೂವ್ ಆಗುತ್ತೆ ಅಂತ ಬರ್ತಾ ಇದೆ. ಸೊ ನಂಗೆ ಕಂಟಿನ್ಯೂಸ್ ಆಗಿ ಈ ಕಪ್ ಕಾರ್ಡ್ ಬಂದಿರೋದ್ರಿಂದ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ಜೊತೆಗೆ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ಇಂದ ದೂರ ಆಗಬೇಕು, ಈ ಒಂದು ವ್ಯಕ್ತಿಯ ಮೇಲೆ ಆ ಒಂದು ಆಕ್ಚುಲಿ ಆ ಒಂದು ವ್ಯಕ್ತಿ ಜೊತೆಗೆ ಯಾರಿದ್ದಾರೆ, ನಿಮ್ಮ ಪಾರ್ಟ್ನರ್ ಜೊತೆಗೆ ಯಾರಿದ್ದಾರೆ ಆ ಒಂದು ವ್ಯಕ್ತಿಗೆ ಮತ್ತೊಬ್ಬ ವ್ಯಕ್ತಿಯ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. Because queen of swords ಇದೆ. ಸೊ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲೇ ಥರ್ಡ್ ಪಾರ್ಟಿ ಸಿಚುಯೇಷನ್ ನಡೀತಾ ಇದೆ. ನಿಮ್ಮ ಪಾರ್ಟ್ನರ್ ಜೊತೆಗೆ ಯಾರಿದ್ದಾರೆ ಆ ಒಂದು ವ್ಯಕ್ತಿ, ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ಜೊತೆಗೂ ಇದ್ದಾರೆ, ನಿಮ್ಮ ಹಸ್ಬೆಂಡ್ ಜೊತೆನೂ ಇದ್ದಾರೆ, ನಿಮ್ಮ ವೈಫ್ ಜೊತೆನೂ ಇದ್ದಾರೆ, ಬೇರೊಬ್ಬ ವ್ಯಕ್ತಿ ಜೊತೆಗೂ ಇದ್ದಾರೆ. ಸೊ ಇಲ್ಲಿ ಈ ರೀತಿ ಕನೆಕ್ಷನ್ ಅಲ್ಲಿ ಇರೋದ್ರಿಂದ ಆದಷ್ಟು ಬೇಗ ನಿಮ್ಮ ಒಂದು ಹಸ್ಬೆಂಡ್ ಅಂಡ್ ವೈಫ್ ಜೊತೆಗೆ ಇರುವಂತ ವ್ಯಕ್ತಿಗಳು ಏನಿದ್ದಾರೆ ಎಕ್ಸ್ಟರ್ನಲ್ ಅಫೇರ್ ಅಲ್ಲಿ, ಆ ಒಂದು ವ್ಯಕ್ತಿಗಳು ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಜೀವನದಲ್ಲಿ ಆಚೆ ಹೋಗ್ತಾರೆ ಅಂತ ಬರ್ತಾ ಇದೆ. ಸೊ ನಿಮ್ಮ ಪಾರ್ಟ್ನರ್ ಎಷ್ಟೇ ವರ್ಷದಿಂದ ಈ ಒಂದು ಅಫೇರ್ ಅಲ್ಲಿ ಇರ್ಲಿ ಅಥವಾ ಸಂಬಂಧದಲ್ಲಿ ಇರ್ಲಿ, ಆ ಒಂದು ವ್ಯಕ್ತಿಯ ಸಂಬಂಧವನ್ನ ನಿಮ್ಮ ವ್ಯಕ್ತಿನೇ ಬಿಟ್ಟು ಬರ್ತಾರೆ ಅಂತ ಹೇಳ್ಬೋದು. ಆಕ್ಚುಲಿ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರ್ಗೆ ಈಗಲೇ ಅನಿಸ್ತಾ ಇದೆ, ಸೊ ತುಂಬಾ ಲೋನ್ಲಿ ಫೀಲ್ ಮಾಡ್ತಿದ್ದಾರೆ because five of pentacles ಇದೆ. ಸೊ ಅವರು ಈ ಒಂದು ಸಂಬಂಧದಲ್ಲಿ ಖುಷಿಯಾಗಿಲ್ಲ. ಇನಿಷಿಯಲ್ ಡೇಸ್ ಅಲ್ಲಿ ಯಾವ ಒಂದು ವ್ಯಕ್ತಿಗಳು ನಿಮ್ಮ ಪಾರ್ಟ್ನರ್ಸ್ಗೆ ತುಂಬಾನೇ ಪ್ರೀತಿ ತೋರಿಸಿದ್ದಾರೆ, ಕೇರ್ ಮಾಡಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ. ಬಟ್ ಇವಾಗ ಇವಾಗ ಅವ್ರು ಅನ್ಕೊಂಡಂಗೆ ಈ ಒಂದು ಕನೆಕ್ಷನ್ ಮೂವ್ ಆಗ್ತಾ ಇಲ್ಲ. ಮೇ ಬಿ ನಿಮ್ಮ ಪಾರ್ಟ್ನರ್ನ ನೆಗ್ಲೆಕ್ಟ್ ಮಾಡ್ತಿರೋ ಮಾಡ್ತಿರ್ಬೋದು, ಕೇರ್ಲೆಸ್ ಮಾಡ್ತಿರ್ಬೋದು, ಅವಾಯ್ಡ್ ಮಾಡ್ತಿರ್ಬೋದು, ಇಗ್ನೋರ್ ಮಾಡ್ತಾ ಇರ್ಬೋದು. ಇವರಾಗಿ ಇವರೇ ಮೆಸೇಜ್ ಮಾಡಿದ್ರು, ಕಾಲ್ ಮಾಡಿದ್ರು ಮಾತ್ರ ಅವರು ರೆಸ್ಪಾಂಡ್ ಮಾಡ್ತಿದ್ದಾರೆ. ನಿಮ್ಮ ಪಾರ್ಟ್ನರ್ಗೆ ಕಾಲ್ ರೆಸ್ಪಾಂಡ್ ಮಾಡಲ್ಲ, ಮೆಸೇಜ್ ರೆಸ್ಪಾಂಡ್ ಮಾಡಲ್ಲ, ನಾನು ಯಾವಾಗ್ಲೂ ಬಿಸಿ ಇದ್ದೀನಿ ಅಂತ ರೇಗಾಡ್ತಿರ್ಬೋದು. ಇದೆಲ್ಲಾನು ಕೂಡ ಅವ್ರು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ. ಸೊ ಇವ್ರಿಗೆ ಮಾನಸಿಕವಾಗಿ ಯಾರ ಹತ್ರನೂ ಬೆರೆಯಕ್ಕೆ ಇಂಟ್ರೆಸ್ಟ್ ಇಲ್ಲ, ನಿಮ್ಮ ಜೊತೆಗೆ ಮಾತಾಡೋಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಇದೆಲ್ಲ ಸರಿ ಹೋಗುತ್ತೆ, ನಿಮ್ಮ ಕನೆಕ್ಷನ್ ಹೀಲ್ ಆಗುತ್ತೆ, ನಿಮ್ಮ ಸಂಬಂಧ ಹೀಲ್ ಆಗುತ್ತೆ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಎದುರ್ಕೊಳಕ್ ಹೋಗ್ಬಿಡಿ. ಯಾರೆಲ್ಲ ಡಿವೋರ್ಸ್ ಹಂತಕ್ಕೆ ಹೋಗ್ತಾ ಇದೆ ನಿಮ್ಮ ಸಂಬಂಧ, ಸೊ ನಮ್ಮ ವ್ಯಕ್ತಿ ನಮ್ಮ ಬೇರೆಯವ್ರಿಗೋಸ್ಕರ ನಮ್ಮ ಪ್ರೀತಿನ ತ್ಯಾಗ ಮಾಡ್ತಿದ್ರ ಅಂದ್ರೆ ನಿಮ್ಮಿಬ್ರು ಮಧ್ಯೆ ಹತ್ರ ಇಶ್ಯೂಸ್ ಏನಾದ್ರು ನಡೀತಾ ಇದೆ, ಡೆಫಿನೆಟ್ಲಿ ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಲ್ಲ, ಡಿವೋರ್ಸ್ ಆಗಲ್ಲ, ಎದುರ್ಕೊಳಕ್ ಹೋಗ್ಬಿಡಿ. ಯಾಕಂದ್ರೆ ನನಗೆ ಪಾಸಿಟಿವ್ ಆಗಿ ಬರ್ತಾ ಇದೆ. ಸೊ ನನಗೆ ಇಲ್ಲಿ ಪಾಸಿಟಿವ್ ಆಗಿ ಬರ್ತಾ ಇರೋದ್ರಿಂದ ಪಾಸಿಟಿವ್ ಫೀಡ್ಬ್ಯಾಕ್ ನಿಮ್ಗೆ ಈ ಒಂದು ವಿಡಿಯೋ ಮುಖಾಂತರ ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಈ ಒಂದು ರಿಲೇಷನ್ ಅಲ್ಲಿ ನಿಮಗೆ ಗ್ಯಾರಂಟಿ ರಿಸಲ್ಟ್ಸ್ ಬೇಕು ಅಂದ್ರೆ ಪರ್ಸನಲ್ ರೀಡಿಂಗ್ ನ ಬುಕ್ ಮಾಡ್ಕೊಳ್ಳಿ, ನಿಮ್ಗೆ ಅದ್ರ ಕ್ಲಾರಿಟಿ ಪಿಕ್ಚರ್ ಸಿಗುತ್ತೆ. ಬಟ್ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಿಮ್ಗೆ ಡಿವೋರ್ಸ್ ಅಂತಕ್ಕೆ ನಿಮ್ಮ ಸಂಬಂಧ ಟ್ರಾವೆಲ್ ಆಗ್ತಿದೆ ಅಂದ್ರೆ ನಿಮ್ಮ ಇಬ್ಬರ ಮಧ್ಯೆ ಡಿವೋರ್ಸ್ ಆಗಲ್ಲ, ಓಕೆನಾ? ಈ ಒಂದು ಕನೆಕ್ಷನ್ ಬಂದು ತುಂಬಾನೇ ಸ್ಟ್ರಾಂಗ್ ಆಗಿದೆ. ಯಾಕಂದ್ರೆ ಇನಿಷಿಯಲ್ ಡೇಸ್ ಅಲ್ಲಿ ನಿಮ್ಮ ಜೊತೆಗೆ ನಿಮ್ಮ ವ್ಯಕ್ತಿ ಇದ್ದಂತ ರೀತಿ ಆಗಿರ್ಬೋದು, ನಿಮಗೆ ಪ್ರೀತಿ ಕೊಟ್ಟದಂತ ಆಗಿರ್ಬೋದು, ಅದೆಲ್ಲಾನು ಕೂಡ ನಿಮಗೆ ಜಾಸ್ತಿ ಕೊಟ್ಟಿದ್ದಾರೆ. ಈ ಒಂದು ವ್ಯಕ್ತಿ ಬೇರೆಯವ್ರ ಜೊತೆಗೆ ಪ್ರೀತಿನಲ್ಲಿ ಏನಿದೆ, ಅವರ ಪ್ರೀತಿ ನಿಮ್ಮ ಪ್ರೀತಿನ ಕಂಪೇರ್ ಮಾಡಿ ನೋಡಿದಾಗ ಡೆಫಿನೆಟ್ಲಿ this person thinks ನನ್ನ ವ್ಯಕ್ತಿನೇ ಬೆಟ್ರು ಈ ಒಂದು ವ್ಯಕ್ತಿಗಿಂತ ಅನ್ನೋ ಭಾವನೆಗಳೆಲ್ಲ ಈ ಒಂದು ವ್ಯಕ್ತಿಗಿದೆ. ಬಟ್ ಸ್ಟಿಲ್ ಆ ಒಂದು ವ್ಯಕ್ತಿಗಳು ಇದಾರೆ. ಯಾಕೆ ಅಂದ್ರೆ ಅವರ ಕೊಟ್ಟಿರೋಂತ ಒಂದು ಅಪ್ ಲೈಕ್ ಏನೋ ಕಂಫರ್ಟ್ ಆಗಿರ್ಬೋದು, ಅಥವಾ maybe this person satisfied by their physical touch ಹಾಗಿರೋದ್ರಿಂದ ಈ ಒಂದು ವ್ಯಕ್ತಿ ಒಂದು ಅಟ್ರಾಕ್ಷನ್ ಇಂದ ಈ ಒಂದು ವ್ಯಕ್ತಿ ಹೋಗ್ತಿದ್ದಾರೆ ಬೇರೆಯವ್ರ ಜೊತೆಗೆ ಅಂದ್ರೆ ಆ ಒಂದು ವ್ಯಕ್ತಿಗಳು ನಿಮ್ಮ ಪಾರ್ಟ್ನರ್ ಜೊತೆಗೆ ಜೆನ್ಯೂನ್ ಆಗಿದ್ದಾರಾ? ನೋ. ಈ ಒಂದು ಕನೆಕ್ಷನ್ ಜೆನ್ಯೂನ್ ಆಗಿದೆಯಾ? ನೋ. ಸೊ ಇದೆಲ್ಲ ಏನಕ್ಕೆ ಆಗತ್ತೆ? ಬೇರೊಬ್ಬ ವ್ಯಕ್ತಿ ನಾವಿದ್ರು ಕೂಡ ಬೇರೊಬ್ಬ ವ್ಯಕ್ತಿನ ನಮ್ಮ ವ್ಯಕ್ತಿ ಎಂಟರ್ಟೈನ್ ಯಾಕೆ ಮಾಡ್ತಿದ್ದಾರೆ ಅಂತಂದ್ರೆ ಮೇ ಬಿ ನಿಮ್ದು ತಪ್ಪಿರ್ಬೋದು, ಮೇ ಬಿ ನಿಮ್ಮ ಪಾರ್ಟ್ನರ್ನ ನೀವು ನೆಗ್ಲೆಕ್ಟ್ ಮಾಡಿರ್ಬೋದು, ಅವಾಯ್ಡ್ ಮಾಡಿರ್ಬೋದು, ಇಗ್ನೋರ್ ಮಾಡಿರ್ಬೋದು, ಅಥವಾ ಅವ್ರ ಎಕ್ಸ್ಪೆಕ್ಟೇಷನ್ಗೆ ಗಿಂತನೂ ನೀವು ಅವ್ರಿಗೆ ಏನು ಕೊಟ್ಟಿಲ್ಲ ಇನ್ ರಿಟರ್ನ್ ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಬೇರೊಬ್ಬ ವ್ಯಕ್ತಿನ ಎಂಟರ್ಟೈನ್ ಮಾಡಿದ್ದಾರೆ. ಸೊ ನೀವು ಕೊಡ್ಬೇಕಾಗಿರೋದನ್ನ ಅವ್ರು ಕೊಟ್ಟಾಗ ಆ ಒಂದು ಪ್ರೀತಿ ಡೆಫಿನೆಟ್ಲಿ ಪ್ರೀತಿ ಇಲ್ಲದೆ ಇದ್ರೂ ಕೂಡ ಆ ಒಂದು ವ್ಯಕ್ತಿಗಳು ಹೋಗ್ತಾರೆ. Because ನಮ್ಮ ಏನೇ ಪ್ರಾಬ್ಲಮ್ಸ್ ರಿಲೇಶನ್ಶಿಪ್ ಅಲ್ಲಾದ್ರೂ ನಮ್ದು ಏನ್ ತಪ್ಪಿದೆ ಅಂತ ನಾವು ಅನಲೈಸ್ ಮಾಡ್ಬೇಕು. ನೀವು ಏನೇ ಮಾಡಿದ್ರು ಅವ್ರು ಬೇರೆಯವ್ರ ಹತ್ರ ಹೋಗ್ತಿದಾರೆ ಅಂತ ಅಂದ್ರೆ that would be a karmic cycle. So maybe ಅವರ ಒಂದು ಕರ್ಮದಲ್ಲಿ ಬರ್ದಿತ್ತೇನೋ, ಡೆಸ್ಟಿನಿಯಲ್ಲಿ ಬರ್ದಿತ್ತೇನೋ, ಇಂಥ ವ್ಯಕ್ತಿಗಳ ಸಹವಾಸ ಮಾಡಿ ಅವ್ರಿಗೆ ಅರ್ಥ ಆಗಬೇಕು ಜೀವನದಲ್ಲಿ. ಸೊ ಜನ ಹೇಗಿರ್ತಾರೆ ಇದೆಲ್ಲವೂ ಕೂಡ ಅವರ ಕರ್ಮ. ಸೊ ನಿಮಗೇನ್ ಅನ್ಯಾಯ ಮಾಡಿದರೆ, ಮೋಸ ಮಾಡಿದ್ರೆ ಇವಾಗ ಅವ್ರ ಕರ್ಮ ಅನುಭವಿಸ್ತಾ ಇದ್ದಾರೆ. This person is not so happy. So ನಿಮ್ಮ ಜೊತೆಗಿದ್ರು ಬೇರೆಯೊಬ್ಬ ವ್ಯಕ್ತಿ ಜೊತೆಗಿದ್ದಾರೆ ಅಂತಂದ್ರೆ that is their karma. ಕರ್ಮ ಮಾಡ್ತಿದ್ದಾರೆ, ಕರ್ಮ ಅನುಭವಿಸ್ತಿದ್ದಾರೆ ಅಂತಾನೆ ಅರ್ಥ. ಸೊ ಯಾರು ಕೂಡ ಒಬ್ರಿಗೆ ಅನ್ಯಾಯ ಮಾಡಿ ಮೋಸ ಮಾಡಿ ಚೆನ್ನಾಗಿರಕ್ಕಾಗಲ್ಲ. ಸೊ ಇವಾಗ ನಿಮ್ಮ ಪಾರ್ಟ್ನರ್ಸ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ನನ್ನ ವ್ಯಕ್ತಿಗೆ ನಾನು ಮೋಸ ಮಾಡಿದೆ, ಬೇರೊಬ್ಬ ವ್ಯಕ್ತಿನ ನಾನು ನೆನ್ಪು ಮಾಡ್ಕೊಂಡು ಆ ಒಂದು ವ್ಯಕ್ತಿಯ ಸಹವಾಸ ಮಾಡಿದೆ, ಬಟ್ ನಾನ್ ಸಂತೋಷವಾಗಿದ್ದೀನ, ನಾನ್ ಖುಷಿಯಾಗಿದ್ದೀನ, ಆ ಒಂದು ವ್ಯಕ್ತಿಗಳು ನನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ನನ್ನ ಎಲ್ಲಾ ತ್ಯಾಗಗಳನ್ನ ಅವ್ರಿಗೋಸ್ಕರ ಮಾಡಿದೆ, ಅವ್ರ ಇನ್ ರಿಟರ್ನ್ ನನ್ಗೇನು ಮಾಡಿಲ್ಲ, ಅಷ್ಟು ಚೆನ್ನಾಗಿ ನಂಬಿಸಿದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ನ. ಸೊ ಹಾಗಾಗಿ ಇಂಥ ಒಂದು ಪ್ರಾಬ್ಲಮ್ಸ್ ನ ಮಾಡ್ಕೊಂಡಿದ್ದಾರೆ. It doesn't mean ಇವ್ರು ಕೆಟ್ಟೋರು ಒಳ್ಳೆಯವರು ಅಂತ ಡಿಟ ಅಂದ್ರೆ ಇದ್ರಲ್ಲಿ ಅಳಿಯಕ್ ಹೋಗ್ಬೇಡಿ. ಯಾಕಂತಂದ್ರೆ ಎಲ್ಲಾರ್ಗೂ ಅವರ ಲೈಫ್ ಅಲ್ಲಿ ನೀಡ್ಸ್ ಅಂತ ಇದ್ದೇ ಇರುತ್ತೆ. ಆ ನೀಡ್ಸ್ ನ ನೀವು ಫುಲ್ಫಿಲ್ ಮಾಡಕ್ ಆಗದೆ ಇರುವಾಗ so they find some other people's back support ಅಂತ ಹೇಳ್ತೀನಿ. ಸೊ ಮೇ ಬಿ ಇದೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ಸ್ವಲ್ಪ ಹಾರ್ಶ್ ಇರ್ಬೋದು, but this is reality. So ನಿಮ್ಮ ವ್ಯಕ್ತಿ is not satisfied by your touch ಅಥವಾ they are not satisfied the time that your people are giving. So ಇದೆಲ್ಲ ಕೌಂಟ್ ಆಗುತ್ತೆ ಒಬ್ಬ ವ್ಯಕ್ತಿಯ ಸಹವಾಸ ಮಾಡಬೇಕು, ಒಬ್ಬ ವ್ಯಕ್ತಿಗೋಸ್ಕರ ಬರಬೇಕು ಅಂತ. But yes guys, this person will definitely come back to you. Third party situation remove ಆಗುತ್ತೆ. ನಿಮ್ಮ ವ್ಯಕ್ತಿ ಏನೆಲ್ಲ ಬೇರೆಯವ್ರಿಗೋಸ್ಕರ ಹಣ ಕೊಡ್ತಿದ್ದಾರೆ, ನನ್ಗೇನ್ ಖರ್ಚು ಮಾಡ್ತಾರ ಅಂತ ನಿಮ್ದು ಏನ್ ಬ್ಲೇಮ್ಸ್ ಇದೆ, ಡೆಫಿನೆಟ್ ಆಗಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಅವ್ರೇನೆಲ್ಲ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಕೇಳ್ತಾರೆ. ನೀವು ಫರ್ಗಿವ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಒಂದು ಸ್ಥಾನದಲ್ಲಿ ನೀವಿದ್ದೀರಾ, ಅವರ ಒಂದು ಹಸ್ಬೆಂಡ್ ಅವರ ಒಂದು ವೈಫ್ ಸ್ಥಾನದಲ್ಲಿ ನೀವಿದ್ದೀರಾ ಅಂತಂದ್ರೆ ನೀವ್ ಅವ್ರಿಗೆ ತಿದ್ದುವಂತ ಜವಾಬ್ದಾರಿ ನಿಮ್ದಾಗತ್ತೆ. ಯಾಕಂದ್ರೆ ಆಲ್ರೆಡಿ ನೀವಿಬ್ರು ಮ್ಯಾರೇಜ್ ಆಗಿದೆ, ಮ್ಯಾರಿಡ್ ಆಗಿದ್ದೀರಾ, ಮದ್ವೆ ಮಾಡ್ಕೊಂಡಿದ್ದೀರಾ. ಸೊ ಇದೆಲ್ಲ ಮಾಡಿದರೆ ತಪ್ಪಾಗತ್ತೆ. ಸೊ ತಪ್ಪು ಮಾಡೋದು ತುಂಬಾನೇ ಸಹಜ. ಅದನ್ನ ಮತ್ತೆ ತಪ್ಪು ಮಾಡದೇ ಇರೋ ರೀತಿನಲ್ಲಿ ನೀವು ನೋಡ್ಕೊಳ್ಳಿ. ಅವ್ರಿಗೆ ಒಂದು ಲಾಸ್ಟ್ ಚಾನ್ಸ್ ಕೊಟ್ರೆ ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಆಚೆಗೆ ಬರ್ತಾರೆ. ಆ ಒಂದು ವ್ಯಕ್ತಿ ಹತ್ರ ನೀವು ಕಂಫರ್ಟಬಲ್ ಆಗಿ ಮಾತಾಡಿ. ಸೊ ಕೂಗಾಡೋದು, ಕಿರ್ಚಾಡೋದು, ಜಗಳ ಮಾಡಿದ್ರೆ ಏನ್ ಮಾಡ್ತೀರಾ ಈ ತರ ಸಂಬಂಧದಲ್ಲಿ ಇದ್ದಾಗ ಅವ್ರಿಗೆ ಇನ್ನೂ ಟ್ರಿಗರ್ ಆಗುತ್ತೆ. ನೀವು ಬೇಡವೇ ಬೇಡ ಅನ್ನೋ ರೀತಿನಲ್ಲಿ ಲೆವೆಲ್ಗೆ ಹೋಗ್ಬಿಡ್ತಾರೆ. ಸೊ ಈ ರೀತಿ ಮಾಡಕ್ ಹೋಗ್ಬಿಡಿ. ಗೊತ್ತೋ ಗೊತ್ತಿಲ್ದೇನೋ ನೀವು ಸೈಲೆಂಟ್ ಆಗಿದ್ದಾಗ ಅವ್ರಿಗೆ ಭಯ ಬರುತ್ತೆ, ಇಲ್ಲ ನನ್ನ ಹೆಂಡತಿ ಗೊತ್ತಾದ್ರೆ ಹೆಂಗೆ ಅಂತ. ನಿಮ್ಗೆಲ್ಲಾ ಗೊತ್ತಾಗಿನೂ ನೀವು ಅವ್ರನ್ನ ಇದ್ ಮಾಡ್ತಾ ಇದ್ರ ಅಂದ್ರೆ they will definitely take an advantage. ನಿಂಗೂ ಗೊತ್ತಿದ್ದಿಲ್ಲ ನಾನು ಯಾರ ಜೊತೆಗಿದ್ದೀನಿ ಅಂತ, ಇನ್ನೇನು ನೀನೇ ಬಿಟ್ಟೋಗು. So people will tell and target like you. So ಈ ರೀತಿ ಮಾಡಕ್ ಹೋಗ್ಬಿಡಿ, ತಪ್ಪನ ಮಾಡಕ್ ಹೋಗ್ಬಿಡಿ. ಸೊ ಪೇಷನ್ಸ್ ಇಂದ ಇರಿ, ತಾಳ್ಮೆಯಿಂದ ಇರಿ. ನೀವೇನೆಲ್ಲ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾ ಇದ್ರೆ ನಿಮ್ಮೆಲ್ಲಾ ನರಳಾಟ ಸಂಕಟಗಳು ಡೆಫಿನೆಟ್ಲಿ ದೂರ ಆಗಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗತ್ತೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಡೆಫಿನೆಟ್ಲಿ ಸರಿ ಹೋಗಿ ನಿಮ್ಮ ವ್ಯಕ್ತಿ ರಿಕವರ್ ಆಗ್ತಾರೆ, ಹೀಲ್ ಆಗ್ತಾರೆ. So definitely this person will give you the time. So time ಕೊಟ್ಟೆ ಕೊಡ್ತಾರೆ ನಿಮಗೆ, ಎಲ್ಲೂ ಹೋಗಲ್ಲ. ಸೊ ನಿಮ್ಮ ವ್ಯಕ್ತಿ ಯಾವತ್ತಿದ್ರು ನಿಮ್ಮವರೇ ಆಗಿರ್ತಾರೆ. ಸೊ ಇವಾಗ ತಪ್ಪು ಮಾಡಿರ್ಬೋದು, ಆ ತಪ್ಪನ್ನ ಕ್ಷಮಿಸುವಂತ ಗುಣ ನಿಮಗಿದ್ರೆ ಡೆಫಿನೆಟ್ಲಿ ಇವರು ನಿಮ್ಮನ್ನ ಮತ್ತೆ ಸ್ವೀಕಾರ ಮಾಡಿ ನಿಮ್ಮ ಜೊತೆಗೆ ಮೊದ್ಲಿನ ತರ ಆಗ್ತಾರೆ. ಡೆಫಿನೆಟ್ಲಿ ಆ ಒಂದು ಪ್ರೀತಿ ಅನ್ನೋದೇನಿದೆ ಅದು ಪ್ರೀತಿ ಒಂದೇ ಸತಿ ಆಗೋದು, ಬೇರೊಬ್ಬ ವ್ಯಕ್ತಿಗಳ ಮೇಲೆ ಆ ಪ್ರೀತಿ ಎಲ್ಲ ಆಗಲ್ಲ. ಸೊ ಅವರು ಅಟ್ರಾಕ್ಷನ್ಗೆ ಇನ್ಫ್ಯಾಕ್ಚುಯೇಷನ್ ನ ಪ್ರೀತಿ ಅಂತ ಕನ್ವರ್ಟ್ ಮಾಡ್ಕೊಂಡು ಹೋಗಿರ್ಬೋದು. This is not love ಅಂತ ಹೇಳ್ತೀನಿ ಟು ಬಿ ಫ್ರ್ಯಾಂಕ್. ಬಟ್ ಎಲ್ಲರಿಗೂ ಅವರ ನೀಡ್ಸ್ ಇರುತ್ತೆ ಅವ್ರ ಲೈಫಲ್ಲಿ. ಸೊ ಆ ನೀಡ್ಸ್ನ ಅರ್ಥ ಮಾಡ್ಕೊಂಡು ನೀವು ಅವ್ರಿಗೆ ಸಹಕಾರ ಮಾಡಿದ್ರೆ definitely it will work out ಅಂತ ಹೇಳ್ತಾ, ಸೊ ತಪ್ಪಾಗಿ ಬೈಕೋಬೇಡಿ ಈ ಒಂದು ವಿಡಿಯೋ ಯಾಕೆ ಇಷ್ಟು ಬೋಲ್ಡ್ ಆಗಿ ಮಾಡಿದ್ರು ಅಂತ. ಯಾಕಂದ್ರೆ because my viewers, subscribers ತುಂಬಾ ಜನ ಕೇಳಿದ್ರು ಅಂತ ಈ ಒಂದು ವಿಡಿಯೋ ಮಾಡಿದೆ. ಸೊ ಈ ತರ ವಿಡಿಯೋಸ್ ಬೇಕಾ ಬೇಡವಾ ಅಂತೆಲ್ಲ ಕಮೆಂಟ್ಸ್ ಅಲ್ಲಿ ಹಾಕಿ. ಸೊ ಕಂಟಿನ್ಯೂ ಮಾಡ್ಬೋದಾ ಅಂತ ಅಂದ್ರೆ ನಾನು ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಡ್ರಾಪ್ ಔಟ್ ಮಾಡಬೇಕು ಮ್ಯಾಮ್ ಇದೆಲ್ಲ ಕೇಳಿಸ್ಕೊಳಕ್ ನಮ್ಗೆ ಇಷ್ಟ ಇಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ನಾನು ಇಲ್ಲಿಗೆ ಕ್ವಿಟ್ ಮಾಡ್ತೀನಿ ಅಂತ ಹೇಳ್ತಾ, I am really sorry ಏನಾದರೂ ತಪ್ಪಾಗಿ ಒಂದು ವಿಡಿಯೋಸ್ನ ತಗೊಂಡ್ ಬಂದು ಏನಾದರೂ ಮಾತಾಡಿದ್ರೆ ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. So three hundred rupees pay ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.